ಸ್ವಚ್ಛತೆಯಿಂದ ಡೆಂಗ್ಯೂ ನಿಯಂತ್ರಣ ಸಾಧ್ಯ ಡಾಕ್ಟರ್ ಜಯಂತ ಎಂ. ಪ್ರತಿ ಮನೆ ಹಾಗೂ ಸುತ್ತಲಿನ ಪರಿಸರ ಸ್ವಚ್ಛವಾಗಿದ್ದಲ್ಲಿ ಇಡೀ ಗ್ರಾಮವೇ ಸ್ವಚ್ಛವಾಗಿರುತ್ತದೆ ಎಂದು ವೈದ್ಯಾಧಿಕಾರಿ ಡಾಕ್ಟರ್ ಜಯಂತ ಎಂ ಹೇಳಿದರು. ತಾಲೂಕಿನ ಸಾಲಗುಂದ ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವತಿಯಿಂದ ಗ್ರಾಮದ ಜನತೆಗೆ ಡೆಂಗ್ಯೂ ವಿರುದ್ಧ ಮಾಸಾಚರಣೆ ಆಂದೋಲನ ಜಾಥಾಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಮನೆಯ ಸುತ್ತಮುತ್ತಲೂ ಬಿಸಾಡಿರುವ ಅನುಪಯುಕ್ತ ವಸ್ತುಗಳಾದ ಪ್ಲಾಸ್ಟಿಕ್ ವಸ್ತುಗಳು, ಗಾಜಿನ ವಸ್ತುಗಳು, ಟೈರ್ಗಳು, ಒರಕಲ್ಲು ಕಲ್ಲುಗಳು ಇತ್ಯಾದಿಗಳಲ್ಲಿ ಮಳೆಯ ನೀರು ಸಂಗ್ರಹವಾಗಿ ಮಲೇರಿಯಾ, ಡೆಂಗ್ಯೂ ರೋಗಗಳು ಪ್ರಕರಣಗಳು ಹೆಚ್ಚಾಗುತ್ತವೆ. ಈಡಿಸ್ ಸೊಳ್ಳೆಗಳು ಮೊಟ್ಟೆಗಳ ನಿಂತ ಸಂತಾನೋತ್ಪತ್ತಿ ಮಾಡುವುದರಿಂದ ಸೊಳ್ಳೆಗಳ ಸಂಖ್ಯೆ ಹೆಚ್ಚಾಗಿ ರೋಗ ಹರಡಲು ಕಾರಣ ಎಂದರು. ಸ್ವಯಂ ರಕ್ಷಣಾ ವಿಧಾನಗಳಾದ ಸೊಳ್ಳೆ ಪರದೆಗಳು, ಸೊಳ್ಳೆ ನಿರೋಧಕಗಳನ್ನು ಬಳಸಬೇಕು. ಯಾವುದೇ ಜ್ವರ ಬಂದರೆ ನಮ್ಮ ಸಾರ್ವಜನಿಕ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆ ಪಡೆಯುವಂತೆ ಸಾರ್ವಜನಿಕರಿಗೆ ಹೇಳಿದರು. ಸಂಶಯಾಸ್ಪದ ಡೆಂಗ್ಯೂ ಜ್ವರಕ್ಕೆ ಆರೋಗ್ಯ ಇಲಾಖೆಯ ಪ್ರಯೋಗಾಲಯದಲ್ಲಿ ಉಚಿತವಾಗಿ ರಕ್ತ ಪರೀಕ್ಷೆ ಮಾಡಲಾಗುತ್ತದೆ. ಸಾರ್ವಜನಿಕರಿಗೆ ಇದರ ಉಪಯೋಗ ಪಡೆಯುವಂತೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು, ಗ್ರಾಮಸ್ಥರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, NKS TV4 news, Sindhanur.
ಒಂದು ಒಟ್ಟುಗೂಡಿ ನಾವು ಮಾಡ್ತಾ ಇರೋದು ಡೆಂಗ್ಯೂ ಮಾಸಾಚರಣೆ ಅಂತ ಒಂದು ತಿಂಗಳಲ್ಲಿ ಮಾಡ್ತಾ ಇದೀವಿ, ಆಯ್ತಾ? ಯಾಕೆ ಈಗ ಮಾಡ್ತಾ ಇದೀವಿ ಅಂದ್ರೆ, ಹೋದ ವರ್ಷ ನಮಗೆಲ್ಲ ಗೊತ್ತು ಬರಗಾಲ ಇತ್ತು. ಈಗ ಸ್ವಲ್ಪ ಮಳೆ ಜಾಸ್ತಿ ಆಗಿದೆ. ಅಲ್ಲೇ ಅಲ್ಲೇ ನೀರು ನಿಂತ್ಕೊಳ್ತವೆ. ನೀರು ನಿಂತ್ಕೊಂಡ್ರೆ ಏನಾಗುತ್ತೆ? ಸೊಳ್ಳೆಗಳು ಜಾಸ್ತಿ ಉತ್ಪತ್ತಿ ಆಗ್ತವೆ. ಸೊಳ್ಳೆಗಳು ಅಲ್ಲೇ ಬ್ರೀಡಿಂಗ್ ಆಗ್ತವೆ. ಈಡೀಸ್ ಅಂತ ಒಂದು ಮಸ್ಕಿಟೋ. ಆ ಸೊಳ್ಳೆ ಏನಾದ್ರು ಬಂತು ಅಂದ್ರೆ, ಆ ಸೊಳ್ಳೆ ಜ್ವರ ಬಂದವ್ರಿಗೆ ಕಚ್ಚಿ ಮತ್ತೆ ಇನ್ನೊಬ್ರಿಗೆ ಕಚ್ಚಿದ್ರು ಅಂದ್ರೆ ಡೆಂಗ್ಯೂ ಜ್ವರ ಬರ್ತದೆ. ಈಗ ನಮ್ಮೆಲ್ಲರಿಗೂ ಗೊತ್ತಿರಂಗೆ ಬೆಂಗಳೂರಲ್ಲಿ ತುಂಬಾ ಜಾಸ್ತಿ ಆಗಿದೆ. ಅದೇ ತರ ನಮ್ಮ ಸಿಂಧನೂರಲ್ಲೂ ಕೂಡ ಅವಾಗ ಕಾಣಿಸ್ಕೊಂತ ಬರ್ತಾ ಇದೆ. ಆದ ಕಾರಣ ನಿಮ್ಮೆಲ್ಲರಿಗೂ ಹೇಳ್ತಾ ಇರೋದು ಇಷ್ಟೇನೆ, ಎಲ್ಲೇ ನೀರು ನಿಂತ್ಕೊಳ್ದಂಗೆ ನೋಡ್ಕೊಳ್ಳಿ. ಯಾವುದೇ ಕಡೆ ಸೊಳ್ಳೆಗಳಿಂದ, ಸೊಳ್ಳೆ ಕಚ್ಚುವಿಕೆಯಿಂದ ಸ್ವಲ್ಪ ಪರಿಹಾರ ತಗೊಳ್ರಿ ಅಂತ ಹೇಳಿ, ಆಯ್ತಾ?
ಯಾವುದೇ ಜ್ವರ ಇಲ್ಲರೆ ಯಾವುದೇ ರಕ್ತ ಪರೀಕ್ಷೆ, ಯಾವುದೇ ಜ್ವರ ಇರಲ್ಲ, ರಕ್ತ ಪರೀಕ್ಷೆ ಮಾಡಿಸಿಕೊಳ್ಳಿ.
ಯಾವುದೇ ಜ್ವರ ಇರ್ಲಿ ನಮಗೆ ತಿಳಿಸಿ.
ಡೆಂಗು ರೋಗವು ನಮ್ಮೆಲ್ಲರ ಜವಾಬ್ದಾರಿ.